Mukherjee. Yes, please. Shruti ma'am.
ಅದು ಇಷ್ಟೊತ್ತು ಮಾಡ್ತಲ್ಲ.
ಅಲ್ಲ, ಜಸ್ಟ್ ಕ್ಯೂರಿಯಾಸಿಟಿ. ಆ್ಯಕ್ಚುಲಿ ಅವ್ರು ಚೆನ್ನಾಗಿ cricket ಆಡ್ತಾರೆ ಅವ್ರು. ಹಾಂ, ಸ್ಲೆಡ್ಜಿಂಗ್, ಮೈ ಗಾಡ್, ನನಗೆ ಗೊತ್ತಿಲ್ಲ ಹಂಗಂದ್ರೆ. ಬೈಯೋದ?
ಕಮೆಂಟ್ರಿ ಮಾಡ್ಬೋದು ಕಣೋ.
ಬೆಸ್ಟ್. ನಾನು ನಿಮ್ಮ ಜೊತೆ ಕೂತ್ಕೊಂಡ್ಬಿಡ್ತೀನಿ.
ಅಷ್ಟೇ.
ಇದು ಸೀದವಾದ ಚೆಂಡು, ಇದು ಅಗಲವಾದ ಚೆಂಡು, ಮನೆಗೆ ಹೋಗ್ರಿ ಅಂದ್ಬಿಟ್ಟು ಮುಗಿದು ಹೋಯ್ತದ. ವೈಡು ವೈಡು ನೋ ಬಾಲ್ ನಾನು ಏನೋ ಹೇಳ್ದೆ. ದಯವಿಟ್ಟು ಇದೆಲ್ಲ ಒಂಚೂರು ಇದು ಮಾಡಿ ಬಿಟ್ಟಾಕೆ ಹೋಲ್. ಆದರೂ ಎಸ್, ಈ ಒಂದು ಕಾರ್ಯಕ್ರಮದ ಉದ್ದೇಶ ಇದು ದಯವಿಟ್ಟು ಹೇಳಬೇಕು ಅಂತ ಎರಡು ಮಾತುಗಳಲ್ಲಿ ಮತ್ತೊಮ್ಮೆ sruthi ಅವರಿಗೆ ಜೋರಾದ ಚಪ್ಪಾಳೆ.
ತುಂಬ ವಿಶೇಷವಾದಂತಹ ಒಂದು ಆಲೋಚನೆಯನ್ನು ಮಾಡಿದ್ದಾರೆ ಪೀಟರ್ ಅವರು. ಅದಕ್ಕೆ ಮೊದಲು ನಾನು ಕೃತಜ್ಞತಳಾಗಿದ್ದೀನಿ ಹಾಗೂ ಅಭಿನಂದನೆಗಳನ್ನ ತಿಳಿಸ್ತೀನಿ. ಈ cricket ಫೀಲ್ಡ್ ಅಂತ ಬಂದರೆ ಹೆಣ್ಮಕ್ಳೆಲ್ಲ ಚಿಯರ್ಸ್ ಗರ್ಲ್ಸ್ ಆಗೇ ನೋಡಿರೋದು ನಾವು. ಹೆಣ್ಮಕ್ಳನ್ನು ಕ್ರಿಕೆಟಿಗರಾಗಿ ಹೆಣ್ಮಕ್ಳನ್ನ ಚಿಯರ್ಸ್ ಮಾಡೋಕ್ಕೆ ಎಷ್ಟು ಜನ ಬಂದಿದ್ದೀರಲ್ಲ, ಅಪರೂಪಕ್ಕೆ ನೋಡೋದಕ್ಕೆ ಖುಷಿ ಆಗ್ತಾ ಇದೆ.
ವಾ ನಡ್ರಿ ಚಪ್ಪ.
ಹಿಂದೆ ದೊಡ್ಡ ದೊಡ್ಡ ಮಹಾನ್ ಕಲಾವಿದರ ಫೋಟೋಗಳು ಹಾಕ್ತಾಯಿದ್ರೆ ಮೈ ರೋಮಾಂಚನ ಆಗ್ತಾ ಇತ್ತು. ಕಲ್ಪನಾ ಅಮ್ಮ ಅವರು, ಮಂಜುಳಾ ಅವರು, ಜಯಂತಿ ಅವರು, ಲೀಲಾವತಿ ಅಮ್ಮ, ಇವರೆಲ್ಲ ಸ್ಟಾರ್ ಕಲಾವಿದೆಯರು. ಅವರೆಲ್ಲರ ಮಧ್ಯದಲ್ಲಿ ಒಂದೂರು ವಿಭಿನ್ನವಾಗಿದ್ದರು. ಅವರು ಸ್ಟಾರ್ ಮೇಕರ್ ಪಾರ್ವತಮ್ಮ ಅವರು. ಇಂಥ ಹಲವಾರು ದಿಗ್ಗಜರ ನೆನಪಿನಲ್ಲಿ ಈ ಒಂದು cricket ಟೂರ್ನಮೆಂಟ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಈಗಿನ ಪೀಳಿಗೆಗೆ ಅಂಥ ಕಲಾವಿದೆಯರ ಸಾಧನೆಯನ್ನು, ಅವರ ಹೆಸರುಗಳನ್ನು ಮತ್ತೆ ನೆನಪಿಸುವಂಥ ಅನಿವಾರ್ಯತೆ ನಮ್ಮೆಲ್ಲರ ಮಧ್ಯೆ ಇದೆ. ಅವರನ್ನು ನೆನಪಿಸ್ತಾ ನಾವು ಬಹುಶಃ ಇಷ್ಟು ಜನ ಎಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಲ್ಲ ಪೀಟರ್, ನಿಜ ಹೇಳ್ತೀನಿ, ಇದರ ಉದ್ದೇಶ ಒಳ್ಳೇದಿತ್ತು, ಗೊತ್ತಿದೆ ನಮಗೆ. ಆದ್ರೂ ಇಷ್ಟು ಜನ ಹೆಣ್ಮಕ್ಳು ಹೋಗಿ cricket ಆಡ್ತಾರೋ ಬಿಡ್ತಾರೋ, ಎಷ್ಟು ಸಿಕ್ಸರೋ ಫೋರ್ ಹೊಡಿತಾರೋ ನಮಗೆ ಗೊತ್ತಿಲ್ಲ. ಇಷ್ಟು ಜನ ಎಲ್ಲ ಒಟ್ಟಿಗೆ ಸೇರಿ ಒಂದು ನೆನಪನ್ನು ನೀವು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ನಮ್ಮ ಜೀವನ ಪರ್ಯಂತ ಬಹುಶಃ ಅದು ಮರೆಯೋಕ್ಕಾಗದೇ ಇರುವಂಥ ಒಂದು ನೆನಪನ್ನು ನೀವು ಕಟ್ಟಿಕೊಡ್ತಾ ಇದ್ದೀರಾ. ಅದಕ್ಕೆ ನಿಮಗೆ thanks ಅಂತ ಹೇಳ್ತೀನಿ. ಆಮೇಲೆ ಹೆಣ್ಮಕ್ಳು ಎಲ್ಲ ರಂಗದಲ್ಲೂ ಇವತ್ತು ಎಷ್ಟು ಉತ್ತುಂಗದಲ್ಲಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ, ಹೆಮ್ಮೆ ಇದೆ. ಹೆಣ್ಮಕ್ಳು ಕಲಾವಿದೆಯರು cricket ಆಡ್ತಾರೆ ಅಂದರೆ ತುಂಬ ವಿಶೇಷವಾದಂಥ ಒಂದು ಕಲ್ಪನೆ ಅಂತ ನನಗನ್ಸುತ್ತೆ. ಹೆಣ್ಮಕ್ಳು ಸಾಧನೆ ಎಲ್ಲ ರಂಗದಲ್ಲೂ ಮಾಡಿದ್ದಾರೆ. ಹೆಣ್ಮಕ್ಳು ಇವತ್ತೆಲ್ಲ ಎದುರಾಳಿ ಪಾಕಿಸ್ತಾನಿಗಳನ್ನೇ ಅಟ್ಟಾಡ್ಸ್ಕೊಂಡು ಹೊಡಿತಾ ಇದ್ದಾರೆ ಹೆಣ್ಮಕ್ಳು. ಇನ್ನು ಫೀಲ್ಡಲ್ಲಿ 4 6 ಹೊಡಿಯಲ್ವಾ, ಆರಾಮ್ಸೆ ಹೊಡಿತಾರೆ ಹೆಣ್ಮಕ್ಳು ಅಂತ ನನಗನ್ಸುತ್ತೆ. ಈ ಉದ್ದೇಶ ಸಾಕಾರಗೊಳ್ಳಲಿ. ಕನ್ನಡ ಸಿನಿಮಾಗಳನ್ನು ಅಲ್ಲಿ ಕೊಂಡೊಯ್ಯಬೇಕು ಅನ್ನುವಂಥ ನಿಮ್ಮ ಆಶಯ ನಿಜಕ್ಕೂ ಅದೇ ಉದ್ದೇಶವಾಗಿರಲಿ. ಎಲ್ಲರನ್ನೂ ಒಗ್ಗಟ್ಟಿನಾಗಿ ಒಂದು ಕುಟುಂಬವಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ, ನಮ್ಮ ಕಾಟೇರ ಸಿನಿಮಾನೆಲ್ಲ ನೀವು ಅಲ್ಲಿ ಪ್ರಮೋಟ್ ಮಾಡಿದ್ರಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ನೀವು ಬೇರೆ ಸಾಗರದ ಆಚೆ ಕೊಂಡೊಯ್ತಾ ಇದ್ದೀರಿ. ಆ ಉದ್ದೇಶ ಸಾಕಾರಗೊಳ್ಳಲಿ. ಆ ನಿಮ್ಮ ಉದ್ದೇಶಕ್ಕೆ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ thank you once again. ಇಷ್ಟೊಂದು ಪ್ರೋತ್ಸಾಹ ಕೊಡೋಕ್ಕೆ ಬಂದಿರೋ ನಿಮ್ಮೆಲ್ಲರಿಗೂ thanks. ಅಲ್ಲಿ ಕೂತಿರುವಂಥ ಶರವಣ ಸರ್ಗೆ, ಅಧ್ಯಕ್ಷರಿಗೆ, ರಾಜ್ ಸರ್ ಅವರಿಗೆ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you so much.
ಹೋದ್ರೆ ಪರವಾಗಿಲ್ಲ, ಸ್ಟೇಟಿಂದನೇ ಆಚೆ ಹೋಗ್ಬಿಡುತ್ತೆ ನೀವು ಹೊಡೆದ್ರೆ. ಅದ್ಭುತವಾದ ಮಾತಿನ ಮಲ್ಲಿ ನಮ್ಮ sruthi ಮೇಡಮ್ಗೆ ಬರಲಿ ಇನ್ನೊಂದ್ಸರಿ ಚಪ್ಪಾಳೆ. ತಾರಮ್ಮ ಹಾಗೆ
ಇವನ್ ಪಕ್ಕದಲ್ಲಿ ಎಲ್ಲೋದ ನೋಡ್ತಾ ಇದ್ದೆ. ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ಲ ಇನ್ನು ಎದ್ದಿದ್ದೀರಾ ಮಲಗಿದ್ದೀರಾ ಅಂತ ಅಷ್ಟೇ. ಹೇಗಿದ್ದೀರಾ ಎಲ್ರು?
ಈಗಾಗಲೇ ಬಹಳ ಒಳ್ಳೆಯ ಕಾರ್ಯಕ್ರಮದ ಒಂದು ಓಂಕಾರದ ಮೂಲಕ, ಗಣೇಶನ ಸ್ತುತಿ ಮೂಲಕ ಪ್ರಾರಂಭ ಆಯಿತು. ಸಖತ್ತಾಗಿ ಅನ್ನಿಸ್ತು, ಒಂಥರ ಏನೋ ಖುಷಿ ಅನ್ನಿಸ್ತು. ಯಾಕಂದರೆ ಬರೀ ಹೆಣ್ಮಕ್ಳೇ ಸೇರೋದು ಅಂದರೆ ಅದೊಂಥರ ಬಹಳ ಒಂದು ರೀತಿ ಲಕ್ಷ್ಮೀರೆಲ್ಲರೂ ಸೇರಿದ ಹಾಗೆ. ನಾನು ಗಂಧದ ಗುಡಿ ಕಾರ್ಯಕ್ರಮಕ್ಕೆ, ಪೀಟರ್ ಅವರ ಕಾರ್ಯಕ್ರಮಕ್ಕೆ ಹೋದಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗಿತ್ತು. ತುಂಬ ಚೆನ್ನಾಗಿ ನಡ್ಸ್ಕೊಂಡ್ರು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸಂಜಯ್ ಗೌಡ್ರು ಬಂದಿದ್ದಾರೆ ಆ ಫಂಕ್ಷನ್ಗೆ. ಎಷ್ಟು ಚೆನ್ನಾಗಿತ್ತು ಅಲ್ವಾ ಗೌಡ್ರೆ? ತುಂಬ ಚೆನ್ನಾಗಿತ್ತು ಆ ಕಾರ್ಯಕ್ರಮ. ಅದಾದಮೇಲೆ ಪೀಟರ್ ನಮ್ಮ ಒಂದು ಕ್ಲೂ ಹೇಳಬೇಕು ನಿಮ್ಗೆಲ್ರಿಗೂ. ನನ್ನ ಮನೆಯಲ್ಲಿ ಡಾಕ್ಟ್ರೇಟ್ ಬಂದಾಗ ಬರೀ ಹೆಣ್ಮಕ್ಳನ್ನೇ ಸೇರಿಸಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದೆ ನಾನು. ಅದು ಇವನಿಗೆ ಭಾಳ ಸ್ಫೂರ್ತಿಗೆ ತಂದುಕೊಟ್ಟು, ತಾರಮ್ಮ ಹೆಣ್ಮಕ್ಳನ್ನೇ ಸೇರಿಸ್ಕೊಂಡು ಏನಾದ್ರು ಮಾಡೋಣ ತಾರಮ್ಮ, ನೀವೆಲ್ಲ ಎಷ್ಟು ಚೆನ್ನಾಗಿದ್ರಿ ತಾರಮ್ಮ ಮನೆಯಲ್ಲಿ ಅಂತ ಶುರು ಮಾಡ್ದ. ಏನು ಮಾಡ್ತೀಯೋ, ಒಂದು ಸಿನಿಮಾ ತೆಗೆದುಬಿಡು, ಬೆಸ್ಟು, ಇಲ್ಲೂ ರಿಲೀಸ್ ಮಾಡೋಣ, ಅಲ್ಲೂ ರಿಲೀಸ್ ಮಾಡೋಣ, ಎಲ್ಲ ಹೆಣ್ಮಕ್ಳೇ ಇರೋಣ, ಟೆಕ್ನಿಷಿಯನಿಂದ ಹಿಡಿದು ಆರ್ಟಿಸ್ಟಿಂದ ಎಲ್ಲ ಬರೀ ಹೆಣ್ಮಕ್ಳೇ ಅಂತ ಹೇಳಿದೆ ನಾನು. ಅಯ್ಯೋ ಸಿನಿಮಾ ಎಲ್ಲ ತೆಗೆಯೋಷ್ಟೆಲ್ಲ ನನಗೆ ಶಕ್ತಿ ಇಲ್ಲ ತಾರಮ್ಮ, ಬೇರೆ ಏನಾದರೂ ಮಾಡೋಣ ಅಂತ. ಈ ಥರ ಒಂದು ಸೃಷ್ಟಿಯಾಗಿದ್ದ ಒಂದು ಕಾರ್ಯಕ್ರಮ ಇದು. ಅದಕ್ಕೆ ತುಂಬ ತುಂಬ ಖುಷಿ ಅನಿಸುತ್ತೆ ನನಗೆ. ಇದ್ರ ಬಗ್ಗೆ ಎಲ್ಲೋ ಒಂದು ಕಡೆ ಏನೋ ಒಂದು ಸ್ಫೂರ್ತಿ ಸಿಕ್ಕಿದೆ ಅಂತ ಹೇಳಿ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ತಿರ್ಗಾ ಯಾರ್ಯಾರು ಏನು ಹೇಗೆ ಅಂತಂದಾಗ, ಮೊದಲನೇದಾಗಿ ಎಲ್ಲ ಹಿರಿಯ ಕಲಾವಿದರ ಹೆಸರಿನಲ್ಲಿ ಒಂದು ಟೀಮನ್ನು ಮಾಡ್ತೀವಿ ಅಂತ ಹೊರಟಾಗ ಸಖತ್ ಖುಷಿ ಅನ್ನಿಸ್ತು ಇನ್ನೊಂದ್ಸತಿ. ನಿಜವಾಗ್ಲೂ sruthi ಇವರೆಲ್ಲರೂ ಹೇಳ್ದಾಗೆ ಪಾರ್ವತಮ್ಮ ಅವರು ಬಂದಾಗ, ಬಾ ಏನ್ರಿ ಆ ಹೆಣ್ಮಗಳು ಸಾಧನೆ ಮಾಡ್ದಿರೋದು ಇಲ್ಲದೆ ಏನಾದರೂ ಇದೆಯಾ ಚಿತ್ರರಂಗದಲ್ಲಿ? ಎಲ್ಲ ರೀತಿ ಸಾಧನೆ ಮಾಡಿಬಿಟ್ಟಿದ್ದಾರೆ ರೀ. ಅವರಿಂದ ಎಷ್ಟು ಟೆಕ್ನಿಷಿಯನ್ಸ್, ಎಷ್ಟು ಆರ್ಟಿಸ್ಟು, ಎಷ್ಟು ಹೀರೋಯಿನ್ಸು, ಎಷ್ಟು ಅವರ ಅವರ ಸಂಸ್ಥೆಯಿಂದ ಎಷ್ಟು ಸಿನಿಮಾಗಳು ನಮಗೆ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಅಂತ ಶ್ರೀಮಂತಗೊಳಿಸ್ತು ಅಂತ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಂತ ಮೇರು ಪರ್ವತವನ್ನು ನಿಜವಾಗ್ಲೂ ಆಳಿದಂಥ ಏಕೈಕ ಮಹಿಳೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅಂದರೆ ಅದು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಆ ತಾಯಿಯ ಹೆಸರಿನಿಂದ ಹಿಡಿದು ಎಲ್ಲ ಕಲಾವಿದೆಯರನ್ನ ನೋಡ್ತಿದ್ದಾಗ ಪಾ ಅಯ್ಯೋ ಅನ್ನಿಸ್ತಾ ಇತ್ತು. ಆ ಡ್ಯಾನ್ಸರ್ಸ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂದರೆ ನನಗೆ ಯಪ್ಪ ಅಂತ ಅನಿಸ್ಬಿಡ್ತು. ನಾನು ಸಂಜಯ್ ಗೌಡ್ರು ಇಬ್ಬರು ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡೆದ್ವಿ ಅದಕ್ಕೆ. ಈ ಥರದ ಒಂದು ರೋಮಾಂಚನಕರ ಸೃಷ್ಟಿಗಳು ಮಾಡ್ತಾ ಹಾಗೆ ಅಪ್ಪಿ ನೀನು ತುಂಬ ಚೆನ್ನಾಗಿ ಮಾತಾಡಿದೆ. ಬರೀ ಆ ಸಿನಿಮಾದಿಂದ ಬರೀ ಆಟ ಆಡೋದಷ್ಟೇ ಅಲ್ಲ, ಎಲ್ಲರೂ ಸೇರೋದು ಭಾಳ ಮುಖ್ಯ. ಅದ್ರ ಜೊತೆಗೆ ಇವನ ಉದ್ದೇಶ ಇದೆಯಲ್ಲ, ಪೀಟರ್ ಬರೀ ಕಾರ್ಯಕ್ರಮಗಳನ್ನ ಮಾಡೋದು ಅಥವಾ ಅವಾರ್ಡ್ಗಳನ್ನ ಕೊಡೋದು, ಸುಮ್ಮನೆ ಒಂದು ಇದನ್ನ ಸೇರಿಸೋದಲ್ಲ. ಅವನು ಕನ್ನಡ ಸಿನಿಮಾಗಳನ್ನು UAEನ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದು ಮುಟ್ಟಬೇಕು, ಸೇರಬೇಕು, ಅವರೆಲ್ಲ ಬರಬೇಕು ಅಂತ ಹೇಳಿ ಕಷ್ಟಪಟ್ಟು ಮಾಡ್ತಾನೆ. ಆ ರೀತಿಯಲ್ಲಿ ಹಲವಾರು ಸಿನಿಮಾಗಳನ್ನು ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾನೆ, ತಗೊಂಡೋಗಿದ್ದಾನೆ, ತೋರಿಸಿದ್ದಾನೆ. ಹಲವಾರು ಕಲಾವಿದರನ್ನ, ಟೆಕ್ನಿಷಿಯನ್ನ ಅಲ್ಲಿ ಕರ್ಕೊಂಡೋಗಿ ಸನ್ಮಾನಗಳನ್ನು ಮಾಡಿ ಅವರನ್ನು ಕೂಡ ಪರಿಚಯ ಮಾಡಿಕೊಟ್ಟಿದ್ದಾನೆ. ಈ ಉದ್ದೇಶದ, ಯಾಕಂದ್ರೆ ನಮಗೆಲ್ಲರಿಗೂ ಮೂಲ ಏನಪ್ಪಾ ಅಂದ್ರೆ ಸಿನಿಮಾ.
ನಾವ್ಯಾರು ಆಟಗಾರರಲ್ಲ ಅಥವಾ ಬೇರೆ ಏನು ನಮ್ಗೆ ಗೊತ್ತಿಲ್ಲ. ಸಿನಿಮಾ ಬಿಟ್ಟರೆ ನಮ್ಗೆ ಯಾರಿಗೂ ಏನು ಗೊತ್ತಿಲ್ಲ. ಬಹುಶಃ ನಾವು ಯಾರು ಕೂಡ cricket ನಾನಂತೂ ಆಡಿಲ್ಲ ಕಣಪ್ಪ. ನೀನೇನು ಆಡ್ತೀಯ ಅಂತ ಏನಾದರೂ ಕೇಳಿದ್ರೆ ಗೇಮ್ ಚೇಂಜರು, ಆಲ್ರೌಂಡರು ಏನೋ ಒಂದು ಹೇಳ್ತೀನಿ ಸುಮ್ಮನೆ ಹೆಸರಿಗೆ.
ಏನೋ ಒಂದು ಆಲ್ರೌಂಡರ್ ಅಂತ ಹೇಳ್ತಾರಂತೆ, ಇದಕ್ಕೆ ತಾರಮ್ಮ.
ಇನ್ನೇನು ಮತ್ತೆ ನನಗೆ ಇಲ್ಲ ಇಲ್ಲ, ನನಗೆ ಅಂದರೆ ನೀನು ಆಡು ಅಂತಂದರೆ ನಂಗೆ ನಿಜವಾಗ್ಲೂ ಬರಲ್ಲ ನಮಗೆ. ನನ್ನ ಮಗ ಸ್ವಲ್ಪ ದೊಡ್ಡವನಾಗಿದ್ರೆ ಅವನ್ನ ಕಳಿಸ್ಬಿಡ್ತಿದ್ದೆ ನಾನು. ಏನು ಮಾಡೋದು, ಬರೀ ಹೆಣ್ಮಕ್ಳೇ ಆದ್ರಿಂದ. ಸರ್, ಇವ್ರು ಮೂರು ಜನಕ್ಕೂ ಹೆಣ್ಮಕ್ಳೇನೆ, ಆದರೆ ಇವ್ರು ಹೆಣ್ಮಕ್ಳೆಲ್ಲ ಇದ್ದಾರೆ. ಅಯ್ಯೋ, ನಾವು ಪ್ರಿಯಾಂಕ ನಿಮ್ಗೆ ಗಂಡು ಮಗನೂ ಇದ್ದಾನೆ, ಆದರೆ ಅದನ್ನೇನೋ ಆಡಿಸ್ಬಿಡ್ತಾ ಇದ್ದೆ ನಾವು, ಬಿಟ್ಬಿಡಿ ಅಲ್ವಾ? ಸರಿ.
ನೋಡಿ ಎಂತ ಮಾತು ಹೇಳಿದ್ರು ಸಂಜಯ್ ಗೌಡ್ರು, ಆಡೋರೆಲ್ಲ ನಿಮ್ಮ ಹೆಣ್ಮಕ್ಳೇ ಅಂದ್ರು.
ಇನ್ನೊಂದು ಗೊತ್ತಾ, ಇನ್ನೊಂದು ಗೊತ್ತೇನು, RCB ಗೆದ್ದೇ ಇರ್ಲಿಲ್ಲ ಕಣ್ರಿ ಒಂದು ಮ್ಯಾಚನು. ಒಂದು ಸತಿ ಹೆಣ್ಮಕ್ಳ ಟೀಮ್ ಗೆಲ್ತು ಕಣ್ರಿ, ತಗೊಳ್ಳಿ ಆಮೇಲೆ RCB. ಅದಕ್ಕೆ ನಾವ್ ಯಾವುದಕ್ಕಿಂತ ಕಮ್ಮಿ, ಯಾವುದಕ್ಕೂ ಕಮ್ಮಿ ಇಲ್ಲ. ಬೇಕಾದ್ರೆ ಆ ಬಾಯಲ್ಲೇನೆ ಎಲ್ಲ cricket ಆಡಿ ಹಂಗೆ ಹೋಗ್ತೀವಿ. ಆಮೇಲೆ ಇನ್ನೊಂದು ವಿಶೇಷ ಸುದ್ದಿ ಹೇಳಬೇಕು, ಯಶೋಧ ಅಂಡ್ ಮಂಗಳ, ನೀವೆಲ್ಲರೂ ಯಾರ್ಯಾರಿದ್ದೀರಿ, ಎಲ್ಲರೂ, ದೀಪಿಕಾ ಎಲ್ಲರೂ ಇದ್ದೀರಿ. ಒಂದು ವಿಶೇಷವಾದ ಸುದ್ದಿ ಕೊಟ್ಟಿದ್ದಾರೆ ಪೀಟರ್ ಅವರು. ಹೆಣ್ಮಕ್ಳ ಕಲಾವಿದರ ಟೀಮಲ್ಲಿ ಕನ್ನಡ ಚಿತ್ರರಂಗದ ಈ ಮಹಿಳಾ ವರದಿಗಾರರು, ಅದು ಪತ್ರಿಕಾ ವರದಿಗಾರರೇ ಆಗಿರಲಿ ಅಥವಾ ಮಾಧ್ಯಮದ ವರದಿಗಾರರೇ ಆಗಿರಲಿ, ಅವರು ಕೂಡ ಟೀಮಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ಒಂದು ಅವಕಾಶ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ಪುರುಷರು ಬರ್ಬೋದು ಚಪ್ಪಾಳೆ ತಟ್ಟಕ್ಕೆ ಅಥವಾ ಹುರಿದುಂಬಿಸಕ್ಕೆ ಅಥವಾ ಚಿಯರ್ ಬಾಯ್ಸ್ ಆಗ್ಬೋದು.
Congratulation sister, congratulation.
ಅಲ್ಲ, ಚಿಯರ್ ಬಾಯ್ಸ್ ಥರ ಆಗ್ಬೋದು ಕಣ್ರು. ಪ್ರಾಕ್ಟೀಸ್ ಬೇಡ, ದಯವಿಟ್ಟು ಬೇಡ. ಸೊ ಎಲ್ಲರೂ ಸೇರೋಣ. I think June 21st 22nd plan ಮಾಡ್ತಿದ್ದಾರೆ. ಇನ್ನೊಂದು ಅನೌನ್ಸ್, ಮತ್ತೆ ಇನ್ನೊಂದು ಟೀಮ್ ಕ್ಯಾಪ್ಟನ್ಸು ಅದು ಇಲ್ಲ, ಅದಕ್ಕೆಲ್ಲ ನಾವೇನು ಬೇಡ ಬೇಡ ಬೇಡ. ಹಾಂ, thanks. ಆಮೇಲೆ ಅದೇನೋ ಡ್ರೆಸ್ಸು ಯೂನಿಫಾರ್ಮು ಅದೆಲ್ಲ ಒಂದೊಂದು ಇವೆಂಟ್ ಮಾಡ್ತಾರೆ. ಅದಾದಮೇಲೆ ಅಲ್ಲಿ ನಿಜವಾದ ಮ್ಯಾಚ್ ನಡೆಯುತ್ತೆ. ಮೊದಲನೇದಾಗಿ ಸರ್ವಣ ಅಣ್ಣ ತುಂಬ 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 thanks. ಅವ್ನು ಸುಮ್ಮನೆ ನಿಮ್ಮ ಕಾಲು ಎಳಿತಾ ಇದ್ದ, ದುಡ್ಡು ಕೊಡಿ ದುಡ್ಡು ಕೊಡಿ ಹಂಗೆ ಹಿಂಗೆ.
ಏ ಇಲ್ಲ, ನಿಜ ಸತ್ಯವಾಗ್ಲು ನಾನು ಇದುವರೆಗೂ ಯಾವ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀನಿ ಎಲ್ಲದರಲ್ಲೂ ಸರ್ ಬಂದಿದ್ದಾರೆ, ಎಲ್ಲ ವಿನ್ನರ್ಗೂ ಅವರೇ ಅನೌನ್ಸ್ ಮಾಡಿರೋದು.
ನಿನಗೇನು 5 ಟೀಮು ಓನರ್ ಅವರೇ ಕಣೋ, ಅದ್ರ ಮೇಲೆ ಬೇರೆ 10 ಲಕ್ಷ ಕೇಳಿದೆ ನೀನು.
ಈ ಆಟಕ್ಕೆ ನಾನಿಲ್ಲ ಬಿಡಿ, ನಿಮ್ದು ದೊಡ್ಡದು ಸರ್ ಮನ್ಸು.
ಅಪ್ಪ. ಅದಾದ್ಮೇಲೆ ನರಸಿಂಹಣ್ಣ, ಅಣ್ಣ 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 ಬರೀ ಘೋಷಣೆ ತಾನೆ ಕೊಟ್ರ, ಕೊಟ್ಬಿಟ್ರ?
ಸದ್ಯ ಮೈಕಿಲ್ಲ, ಸುಮ್ಮನೆ ಮೈಕಿಲ್ಲ ಅವ್ರಿಗೆ ಸುಮ್ಮನಿರಿ ಹೆಂಗೋ ಹೇಳ್ಬಿಟ್ಟು ಏನೋ ಮೇಂಟೈನ್ ಮಾಡಿದೆ.
ಏ ನೋಡ್ರಪ್ಪ ಮಾಧ್ಯಮದವ್ರೆ, ನೋಡಿ ಹೆಂಗ್ ಇಸ್ಕ. ಅಯ್ಯೋ
ಸರ್ದು ಊಟ ಟೈಮ್ ಆಯ್ತಲ್ಲ.
ಇದು ಗೊತ್ತಿಲ್ಲ ಅಣ್ಣ ನಮಗೆ. ಆಮೇಲೆ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ನರಸಿಂಹಣ್ಣ. ನರಸಿಂಹಣ್ಣಂಗೆ ಕೆಲಸ ಮಾಡೋದು ಗೊತ್ತು, ಮಾತಾಡೋದು ಗೊತ್ತಿಲ್ಲ, ಹೆಂಗೋ ಮಾತಾಡ್ಬಿಟ್ಟ ಇಲ್ಲಿ. ಬಲೆ ಖುಷಿ ಆಯ್ತು ಅಣ್ಣ ನೀವು ಮಾತಾಡಿದ್ದು ಎಲ್ಲಾನು. ಆಮೇಲೆ ಸಖತ್ ಖುಷಿ ಆಯ್ತು ಸೀನಣ್ಣ, ನಿಮ್ಮಿಬ್ಬರಿಗೂ ತುಂಬಾ ತುಂಬಾ thanks. ಆಮೇಲೆ ಯಶಸ್ವಿ ನಿರ್ಮಾಪಕ ಅಲ್ವೇನೋ?
ಯಾರು ಹೇಳಿ?
ಅಲ್ಲ ಅಲ್ಲಿ ಫುಲ್ ಫುಲ್ ನಗ್ತಾವ್ ನೋಡು
ಸಂಜಯ್ ಅವರಾ? ಹೌದೌದು ಹೌದು.
ಅಲ್ವಾ? ಈ ವರ್ಷದ ಈ ತಿಂಗಳಿನ
IT ದಣಿ.
ಅವರಿಗೂ ಕೂಡ ತುಂಬಾ ತುಂಬಾ thanks. Of course kabaddi, ಹೌದು ಹೌದು ಹೌದಾ? ನಮ್ಮನ್ನ ಯಾರು ಕರೆದಿಲ್ಲ ಅಣ್ಣ, ಅದಕ್ಕೆ ನಮ್ಗೆ ಗೊತ್ತಿಲ್ಲ.
ಇಲ್ಲ, ಅವರೇ ಆಡ್ತಾ ಇದ್ರು.
ಹೌದೇ?
ಅಂದ್ರೆ ಇದು
ಹೌದೇನು, ನೀನು ಆಡ್ದೇನು? ಗೌಡ್ರೆ ತುಂಬ thanks. ಯಾವಾಗಲೂ ನಗ್ನಗ್ತಾ ಪಾಸಿಟಿವ್ ಆಗಿದ್ದು ಎಲ್ಲ ಕೆಲಸಗಳಿಗೂ ನಾನಿದ್ದೀನಿ, ನೀವು ಮುಂದುವರಿಯಿರಿ ಅಂತ ಒಂದು ದೊಡ್ಡ ಶಕ್ತಿಯಾಗಿ ನಿಲ್ಲುವಂಥ ನಿಮಗೆ ತುಂಬ ತುಂಬ thanks. ಅಪ್ಪ ಶೆಟ್ರೆ, ಎಂಥ ಸಿಂಪಲ್ ಆಗಿ ಬಂದಿದ್ದೀರಿ ಅಂತ ಅಂದರೆ, ಯಾವಾಗಲೂ ತುಂಬ ಸಿಂಪಲ್ ಆಗಿ ಇರೋರು ತುಂಬ ದೊಡ್ಡದಾಗಿ ಗೆಲ್ತಾರಂತೆ. ಅದು ಭಾಳ ಖುಷಿ ಅನ್ನಿಸ್ತು ನೀವು ಬಂದಿದ್ದು, ನೀವು ಮಾತಾಡಿದ್ದು ಅದೆಲ್ಲನೂ. ಒಂದು ದೊಡ್ಡ ಶಕ್ತಿಯಾಗಿ ನಿಂತ್ರಿ ನೀವು ಮುಂದೆ ಕೂತಿರೋ ಎಲ್ಲರೂ. ಆಮೇಲೆ ಅಪ್ಪ ನಿನ್ನ ಹೆಸರು ಇದೇನೋ ತಿದ್ದಿದ್ದೆ ಕಣೋ, ಇವ್ನು ಏನು ಹೇಳ್ದೆ ಅವ್ರ ಹೆಸರನ್ನ? ಅಲ್ಲ, ಇನ್ನೊಂದು ಏನೋ ಹೆಸರು ಇತ್ತಲ್ಲ, ಅದೇ ಹೇಳ್ಬಿಡು.
ಇಲ್ಲ, ಅದೇ
ಬರಲ್ಲ ಬಾಯಿಗೆ. ಲಚ್ಚು ಲಚ್ಚು ಅಂತ ಏನೋ ಒಂದು
ಲಚ್ಚು ಲಾಲ್, ಲಚ್ಚು ಲಾಲ್,
ಲಚ್ಚು ಲಾಲ್,
ಲಂಜು ಲಾಲ್, ಎಸ್, ರಚ್ಚು ಲಾಲ್, ಲಚ್ಚು ಲಾಲ್,
ಲಂಚು ಲಾಲ್ ಅಪ್ಪಿ,
ಮಿಸ್ಟರ್ ಲಾಲ್ ಬೆಸ್ಟ್ ಇದು.
ಆ ಮಿಸ್ಟರ್ ಲಾಲ್ ಬೆಸ್ಟ್. ಆಮೇಲೆ ಏನೇನೋ ಆಗ್ಬಿಟ್ಟೆ ಹೆಸರು.
ಮಿಸ್ಟರ್ ಲಾಲ್ ಅಂದ್ರೆ ಆಮೇಲೆ ಮಮ್ಮೂಟಿ ಅನ್ಕೊಂಡ್ಬಿಟ್ಟೆ ಲಾಲೆ ಅಂತ.
ಇಲ್ಲ, ನೀನು ಭಾಳ ಚೆನ್ನಾಗಿ ಮಾತಾಡಿದೆ ಅಪ್ಪ. ನೀನು ಬಂದು ಇಲ್ಲಿ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ ಅಪ್ಪ. ನೀವು ದುಬೈಯಲ್ಲೇ ಇದ್ದು ಕನ್ನಡ ಸಿನಿಮಾಗಳನ್ನು ಮಾಡ್ತಿದ್ದೀನಿ, ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅಂದ್ರೆ ಇಲ್ಲೇ ಇರೋದು, ಆದರೆ ದುಬೈಯಲ್ಲಿ ಅಲ್ಲಿ ಬಟ್ ದೊಡ್ಡ ಶಕ್ತಿಯಾಗಿ ನೀವೆಲ್ಲರೂ ಹಿಂದೆ ನಿಂತಿದ್ದೀರಿ. ಆದರೆ ಇದ್ರ ಹಿಂದೆ ನನಗನ್ಸೋದು, ನೀವು ಏನಾದರೂ ಮನ್ಸು ಮಾಡಿದ್ರೆ ಅಫ್ಕೋರ್ಸ್ ಇದು ದೊಡ್ಡ ಸಕ್ಸಸ್ ಆದರೆ ಅಫ್ಕೋರ್ಸ್ ಇಲ್ಲಿ ಯಾರು ಒಂದು ರೂಪಾಯಿನೂ ಇಸ್ಕೊಳ್ದೆ ನಾವೆಲ್ಲರೂ ನಿಮಗೆ ಬಂದು ಕೆಲಸ ಮಾಡ್ತಿದ್ದೀವಿ. ಅದರಿಂದ ಇದರಲ್ಲಿ ಏನಾದರೂ ಸಕ್ಸಸ್ ಆಗಿ ಯಶಸ್ಸಾದರೆ ಆ ದುಡ್ಡನ್ನು ಯಾರಾದರೂ ಕಲಾವಿದೆಯರು, ನಮ್ಮ ಕನ್ನಡ ಚಿತ್ರರಂಗದ ಕಲಾವಿದೆಯರು ತುಂಬ ಸಂಕಷ್ಟದಲ್ಲಿದ್ದರೆ ಅವರಿಗೆ ಸಹಾಯ ಮಾಡುವಂಥದ್ದು ಈ ಸಂಸ್ಥೆಯಿಂದ ಆಗಬೇಕು ಅಂತ ನಾನು ಮನಸಾರೆ ಕೇಳ್ಕೊಳ್ತೀನಿ. ಅದಕ್ಕೆ ನಾವು ಕೂಡ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ನಾವು ಕೈ ಜೋಡಿಸ್ತೇವೆ. ಮತ್ತು ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ಪಾಪ ತುಂಬ ಸೈಲೆಂಟ್ ಆಗಿದ್ದೀರಿ. ಯಾಕಂದರೆ 3 3 4 4 ಪ್ರೆಸ್ ಮೀಟ್ಗಳನ್ನು ಮುಗಿಸ್ಕೊಂಡು ಬಂದು, 3 ಪ್ರೆಸ್ ಮೀಟ್, ಇದು ನಾಲ್ಕನೇದಾ? ಇದೇ ಮೂರನೇದಾ? ಆದರೆ ತಮಾಷೆ ಅಂತ ಗೊತ್ತೇನೋ, ನಿಮಗೆ ಎಲ್ರಿಗಿಂತ ಮುಂಚೆ ನಾವು ಬಂದಿದ್ವಿ, ನೀವು ಲೇಟಾಗಿ ಬಂದಿದ್ವಿ.
ಆ ಪ್ರೆಸ್ ಅವ್ರು ಮೂರು ಅಲ್ಲ ಏನೇ, anyway thank you all super star of press, ಎಲ್ಲ ಮೀಡಿಯಾದೆಲ್ಲರಿಗೂ, ಆ್ಯಂಡ್ ಕಾರ್ತಿಕ್ ಆ್ಯಂಡ್ ಇಡೀ ಟೀಮ್ ಆ್ಯಂಡ್ ಹರೀಶ ಪ್ಲೀಸ್ ಬಾ ಮೇಲೆ ಬಾರು, ಪರವಾಗಿಲ್ಲ, PR ಬಾ ಸರ್. ಓ, ಆಮೇಲೆ ನಿಮಗೆ ಸಪ್ರೇಟ್ ಎಂಟ್ರಿ ಇದೆಯಾ? ಆಮೇಲೆ ಪ್ರೆಸ್ ಅವ್ರು ಇರಲ್ಲ ಕಣೋ, ಸರಿ ಬಿಡು ಸರ್. ಎಲ್ಲರಿಗೂ ಮತ್ತೊಮ್ಮೆ ನಾನು ಎಲ್ಲ ಗೆಳತಿಯರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ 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 thanks. And ಇದು ದೊಡ್ಡ ಯಶಸ್ಸಾಗಲಿ ದುಬೈಯಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲೆಲ್ಲರೂ ಅಲ್ಲೆಲ್ಲ ಕರ್ಕೊಂಡೋಗಿ, ನಿನಗೆ ಹೇಳ್ತಾ ಇರೋದು, ಎಲ್ಲ ಕರ್ಕೊಂಡೋಗಿ ನಮ್ಮ ಹೆಣ್ಮಕ್ಳ ಜೊತೆ cricket ಗಿಕೆಟ್ ಎಲ್ಲ ಆಡಿಸು. ಏನು ಕೇಕು ಬರ್ತಡೆಯಾ?
ಇಲ್ಲ, SWCL launch ಸೆಲೆಬ್ರೇಷನ್.
ಆ ಲಾಂಚ್ಗ ಓಕೆ, ಸರಿ ಸರಿ, ಓಕೆ, ಆಲ್ the best ಕಣ, ಮುಗೀತು ಕಣ.
Thank you. ಒಳ್ಳೆ ಜೋರಾದ ಚಪ್ಪಾಳೆ ಸೆಂಟರ್ ಲೇಡಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಅದ್ಭುತವಾದ ಕಾರ್ಯಕ್ರಮ ಇವತ್ತು ವೀಕ್ಷಿಸ್ತಾ ಇದ್ದೀವಿ. ಅದಕ್ಕೆ ಮುಖ್ಯವಾದ ಕಾರಣ ಪೀಟರ್ ಅವರು. ಪೀಟರ್ ಅವ್ರಿಗೆ ಅಭಿನಂದನೆಗಳು, ಆಲ್ the best ಕೂಡ. ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜಿಸಬೇಕು ಅಂತ ಹೆಜ್ಜೆ ಮುಂದಿಡ್ತಾ ಇದ್ದೀರಾ. ನಿಮ್ಮ ಜೊತೆ ಎಲ್ಲರೂ ಇರೋದು ಬಹಳ ಖುಷಿ ಆಯಿತು. ಒಂದು ಸಕ್ಸಸ್ಫುಲ್ ಇವೆಂಟ್ ಇದಾಗಲಿ ಅಂತ ನಾನು ಆಶಿಸ್ತೀನಿ ಪೀಟರ್. ನಾನು ಅದೇ ಅಂತದ್ದೇ, ಪ್ರಿಯಾಂಕಾ ಅವ್ರ ವಯಸ್ಸಲ್ಲಿ ನನಗಿಂತ ಚಿಕ್ಕವರು, ಆದರೂ ಅವ್ರ ಕೆಲಸ ನನಗಿಂತ ಮುಂಚೆ ಶುರು ಮಾಡಿದ್ರು. ಸೊ ಜೂನಿಯರ್ ಮೋಸ್ಟ್ ಅಂತ ತಾರಮ್ಮ ಅನು ಅನು ಮಾತಾಡಲಿ, ಅನು ಮಾತಾಡಲಿ ಫಸ್ಟು ಅಂದರು. ಇವರೆಲ್ಲರಲ್ಲೇ ಜೂನಿಯರ್ ಮೋಸ್ಟ್ ನಾನೇ. ಇನ್ಫ್ಯಾಕ್ಟ್ ಪೀಟರ್ ಕೇಳಿದ್ರು cricket ಆಡ್ತೀರಾ ಅಂತ. ತಾರಮ್ಮ ನಾನು ಯಾವಾಗಲೂ ಜೋಶಲ್ಲಿ ಒಂದ್ಸರಿ cricket ಆಡ್ಬಿಟ್ವಿ, ನೀವೆಲ್ಲರೂ ಅದನ್ನು ವೀಕ್ಷಿಸಿದ್ರಿ. ಅದು ನೋಡ್ಬಿಟ್ಟು ತಾರಮ್ಮ ನಾನು cricket ಎಕ್ಸ್ಪರ್ಟ್ಸ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ. ಪೀಟರ್ಗೆ ಹೇಳಿದೆ cricket ನೋಡ್ತೀನಿ ಅಷ್ಟೇಪ್ಪ, ಆಡೋಕ್ಕೆ ಬರಲ್ಲ ಅಂತ. ಸೊ ಆ್ಯಕ್ಚುಲಿ ಪೀಟರ್ನ ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದು ತಾರಮ್ಮ. ಸೊ thank you ತಾರಮ್ಮ. ಒಂದು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗೋಕ್ಕೆ ಒಂದು ಅವಕಾಶ ಆಗಿರೋದು ನಿಮ್ಮಿಂದ ಮೊದಲನೇದಾಗಿ. ಹಾಗೆ ಪ್ರಿಯಾಂಕಾ ಅವರು ಕೂಡ ಹೇಳಿದ್ರು ಪೀಟರ್ ಅವರು ತುಂಬ ಚೆನ್ನಾಗಿ ಪರಿಚಯ ನನಗೆ, I worked with him Anu, I gone to Dubai ಅಂತ. ಸೊ ಒಂದು ಒಳ್ಳೆ ರೀಸನ್ಗಾಗಿ ಎಲ್ಲರೂ ಒಟ್ಟಿಗೆ ಬರ್ತಿರೋದು ಬಹಳ ಖುಷಿ ಆಯಿತು. ಜಾನ್ ಇದ್ದಾರೆ, ಕಾವ್ಯ ಇದ್ದಾರೆ, ಎಲ್ಲರೂ cricket ಆಡ್ತಿದ್ದಾರೆ ಅಂತ ಅನ್ಕೋತೀನಿ. ಒಂದು ಫನ್ ಇವೆಂಟ್ ಇದಾಗತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಸಾಮಾನ್ಯವಾಗಿ ಹೆಣ್ಮಕ್ಳು ಒಂದು ಕಡೆ ಸೇರಿದ್ರೆ ಅನ್ಯೋನ್ಯತೆ ಇರಲ್ಲ, ಹೊಟ್ಟೆ ಕಿಚ್ಚು ಜಾಸ್ತಿ, ಗಲಾಟೆಗಳು ಜಾಸ್ತಿ ಅಂತ ಯಾವಾಗಲೂ ಜನರಲೈಸ್ ಮಾಡಿ ಹೇಳ್ತಾರೆ. ಬಟ್ ನಮ್ಮಲ್ಲೆಲ್ಲ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಅದನ್ನು ನಾವು ಯಾರಿಗೂ ಸಾಬೀತು ಮಾಡಬೇಕಾಗಿಲ್ಲ.
ಒಡನೆ ಚಪ್ಪಾಳೆ ಈ ಮಾತುಗೊಂದು.
ಇಲ್ಲ, ನೀವೆಲ್ಲ ವೀಕ್ಷಿಸಿರ್ತೀರ ಆಲ್ರೆಡಿ, ಅದನ್ನ ನೋಡಿರ್ತೀರ.
ಸತ್ಯವಾಗ್ಲು.
ನಾವೆಲ್ಲರೂ ಒಟ್ಟಿಗೆ ಭೇಟಿ ಮಾಡೋದು, ಸಮಯ ಒಟ್ಟಿಗೆ ಕಳೆಯೋದು ಎಲ್ಲವನ್ನು. ಸೊ ಅದು ಸುಳ್ಳು, ಹೆಣ್ಣು ಮಕ್ಕಳು ಒಂದು ಕಡೆ ಸೇರಿದ್ರೆ ಅಲ್ಲಿ ಒಳ್ಳೆ ಮಜಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಸಿಗತ್ತೆ, ಪಾಸಿಟಿವ್ ಎಂಟರ್ಟೈನ್ಮೆಂಟ್ ಸಿಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಪೀಟರ್ಗೆ, ಕಾರ್ತಿಕ್ಗೆ, ಅವ್ರ ಇಡೀ ಟೀಮ್ಗೆ ನನ್ನ ಕಡೆಯಿಂದ best wishes. Niranjan, thank you.
Yes, thank
ನೀವು ಬಹಳ ಅದ್ಭುತವಾಗಿ ನಿರೂಪಣೆ ಮಾಡ್ತಾ ಇದ್ದೀರಾ.
ಹಾ,
ನಿಮ್ಮ ಗೆಟಪ್ ಬಗ್ಗೆ ಗಿರಿಯಕ್ಕ ಏನೋ ಹೇಳಿದ್ರು, ಅದೇನು ಅಂತ ಅವ್ರ ಹತ್ರ ಅವ್ರ ಬಾಯಿಂದಾನೇ ಕೇಳಬೇಕು.
ಅದು ಕೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ದಯವಿಟ್ಟು ಹೇಳಿ, ಈಗ ಒಂದು ಕಂಪಲ್ಸರಿ ಇದೆ, ಎಲ್ಲ ಬ್ರ್ಯಾಂಡ್ ಅಂಬಾಸಿಡರ್ಸು ಮ್ಯಾಚ್ ದಿನ cricket ಆಡಲೇಬೇಕು ಅನ್ನೋ ಒಂದು ಕಂಡೀಷನ್ ಇದೆ. ಹಾಗಾಗಿ ನೀವು cricket ಯಾವ ಒಂದು ವಿಭಾಗವನ್ನು ಚೂಸ್ ಮಾಡ್ತೀರಾ? Bowling, batting, fielding, umpiring?
ಅದೇ ಹೇಳಿದ್ ನಾನು. Cricket ವಿಷಯದಲ್ಲಿ ಎಕ್ಸ್ಪರ್ಟು ಮನೇಲಿ ಕೂತಿದ್ದಾರೆ ನಮ್ಮಮ್ಮ. ಓಕೆ, ಸೂಪರ್ ಎಕ್ಸ್ಪರ್ಟ್ ಅವರು. ವೆಸ್ಟ್ ಇಂಡೀಸ್ ಟೀಮಿಂದ ಹಿಡಿದು ನ್ಯೂಜಿಲೆಂಡ್ ಟೀಮ್ವರೆಗೂ ಯಾರ್ಯಾರಿದ್ದಾರೆ, ಕ್ಯಾಪ್ಟನ್ಗಳು ಯಾರು, ಎಲ್ಲ ಪಕ್ಕ ಫಾಲೋ ಮಾಡುವಂಥದ್ದು ಅಮ್ಮನ ಒಂದು ಹ್ಯಾಬಿಟ್. ಸೊ ನಾನು ಅಮ್ಮನ ಜೊತೆ ಕೂತ್ಕೊಂಡು ವೀಕ್ಷಿಸುವಂಥ ಕೆಲಸ ಸೂಪರಾಗಿ ಮಾಡ್ತೀನಿ.
ಇಲ್ಲವಲ್ಲ ಅವ್ರು, ಇಲ್ಲ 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 ಇಲ್ಲ, ಆಡಲೇಬೇಕಾಗಿದೆ. ಯಾಕಂದ್ರೆ ಪೀಟರ್ ಅವರ ಫಸ್ಟ್ ಕಂಡೀಷನ್ ಅದು, ಅಟ್ಲೀಸ್ಟ್ ಒಂದು ಓವರ್ ಆದ್ರೂ ಬಂದು ಹಿಂಗೆ ಆಡೋಬೇಕು ಅಂತ. ಸುಮ್ಮನೆ ಯಾಕೆ
ಹೌದಾ ಪೀಟರ್? ಹೌದಾ ಪೀಟರ್? ಹಾಂ, ಆಡೋಣ ಆಡೋಣ ಆಡೋಣ.
ಅಕಸ್ಮಾತ್ ಆಡಿದ್ರೆ ಬ್ಯಾಟಿಂಗ್ ಏನ ಅಕಸ್ಮಾತ್ ಆಡ್ತ
ಫಸ್ಟು ಗಿರಿಯಕ್ಕನ್ ಮಾತಾಡಿಸಿ, ಆಮೇಲೆ ನಿರಂಜನ್ ಜೊತೆ cricket ಹೆಂಗ್ ಆಡೋದು ಅಂತ ಡಿಸ್ಕಸ್ ಮಾಡೋಣ.
ಸರಿ,
ಮೀಡಿಯಾದವ್ರಿಗೆಲ್ಲ thank you, ಬಂದು ಒಂದು ಒಳ್ಳೆ ಪ್ರೋಗ್ರಾಮ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಮೇಯ್ನಾಗಿ ಅಮ್ಮ ಪಾರ್ವತಮ್ಮ ಅವರು, ನಾನು ಹೇಳೋದು ಯಾವಾಗಲೂ ಅದೇ, ನಾನು ಇವತ್ತು ಏನೇ ಆಗಿದ್ರು ಅವರಿಂದನೇ, ಅವರೇ ನನ್ನ ಚಿತ್ರರಂಗಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ದು. ಅಮ್ಮ ಪಾರ್ವತಮ್ಮ ಅವರು, ಲೀಲಾವತಿ ಅಮ್ಮ ಅವರು, ಜಯಂತಿ ಅಮ್ಮ ಅವರು, ಹಾಗೆ ಮಂಜುಳಾ ಅಮ್ಮ ಅವರು ಆ್ಯಂಡ್ ಕಲ್ಪನಾ ಅಮ್ಮ ಅವರು, ಇಷ್ಟು ಹೆಸರುಗಳಲ್ಲಿ ಒಂದು ಟೀಮ್ಸ್ ಮಾಡಿ ಸಾಮಾನ್ಯವಾಗಿ ನಾಯಕ ನಟರನ್ನ ಬಹಳ ಕೊಂಡಾಡಿ ನಾವು ಇದು ಮಾಡೋದು ನೋಡ್ತೀವಿ. ಆದರೆ ನಾಯಕ ನಟಿಯರ್ನ ಒಂದು ಮೇನ್ ಫೋಕಸ್ ಆಗಿ ಇಟ್ಕೊಂಡು ಪೀಟರ್ ಮಾಡ್ತಿರೋದು ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಆ್ಯಂಡ್ ನಾವೆಲ್ಲರೂ ನಟಿಯರಾಗಿ ಇದರಲ್ಲಿ ಅಸೋಸಿಯೇಟ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಒಳ್ಳೇದಾಗಲಿ ಪೀಟರ್, ಮತ್ತೊಮ್ಮೆ ನಿಮ್ಮೆಲ್ರಿಗೂ thank you.
For those nice words. ನೀವು ಇವಾಗ ಮೇಕಪ್ ಮಾಡ್ತಾ ಇದ್ದೀರಾ, ಹಿರಿಯರು ನಟಿ ಆದಮೇಲೆ ಇದೆಲ್ಲ ಹೇಳಬೇಕಲ್ಲ ಸ್ವಲ್ಪ.
ನಾನು ಹೇಳೇ ಇಲ್ಲ ಹಿರಿಯ ನಟಿ ಅಂತ, ನಾನು ಹೇಳೇ ಇಲ್ಲ.
ಇಲ್ಲ ಇಲ್ಲ, ಒಪ್ಕೊಂತೀವಿ ನಾವು ಹಿರಿಯರೇ, but we are still there.
Yes.
Well, first of all ತುಂಬ ಖುಷಿ ಆಗ್ತಿದೆ. ಎಲ್ಲ ನನ್ನ ಫ್ರೆಂಡ್ಸು ತಾರಮ್ಮ, ಶ್ರುತಿಮ್ಮ, Anu, and I am so excited to travel to Dubai again. Of course Peter, congratulations. Almost ಒಂದು ಕಳೆದ ಒಂದು 3-4 ವರ್ಷದಿಂದ ಪೀಟರ್ ನಂಗೆ ಚೆನ್ನಾಗಿ ಗೊತ್ತು. ಆ್ಯಂಡ್ ಯಾವಾಗ ನಾವು ದುಬೈ ಹೋಗಿದಾಗ ತುಂಬ ಕೇರ್ ತೊಗೊತಾರೆ. ಆ್ಯಕ್ಚುಲಿ ಅದು ತುಂಬ ಖುಷಿ ಆಗುತ್ತೆ. ಯಾಕಂದರೆ ಸಾಧಾರಣವಾಗಿ ನಮಗೆ ಫಾರಿನಲ್ಲಿ ಯಾವುದು ಕಾರ್ಯಕ್ರಮಕ್ಕೆ ಕರೆದಾಗ ನಾವು ಸ್ವಲ್ಪ ಭಯ ಪಡ್ತೀವಿ, ಹೆಂಗೋ ಇರುತ್ತೆ ಆರ್ಗನೈಸೇಷನ್. Because ಇಲ್ಲಿ ನಮಗೆಲ್ಲರೂ ಗೊತ್ತಿರೋರು, ನಾವು ಫಂಕ್ಷನ್ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀವಿ. ಅಲ್ಲಿ ಹೋಟೆಲ್ ಇರುತ್ತೆ, ಆಮೇಲೆ ಫಂಕ್ಷನ್ ಹೇಗಿರುತ್ತೆ ಅದೆಲ್ಲ ಒಂದು ಕನ್ಸರ್ನ್ ಇರುತ್ತೆ ಯಾವಾಗ ಆ್ಯಸ್ ಆರ್ಟಿಸ್ಟ್ಸ್. ಬಟ್ ಡೆಫಿನೆಟ್ಲಿ ತುಂಬ ಕೇರ್ ತೊಗೊಂಡ್ರು. ನಾನು ಆಲ್ಮೋಸ್ಟ್ ಒಂದು 2-3 ಟೈಮ್ಸ್ ದುಬೈ ಹೋಗಿದಾಗ, I think couple of months ago ಒಂದು ಕೆಂಪೇಗೌಡ ಉತ್ಸವಕ್ಕೆ ಹೋಗಿದ್ವಿ. ಆವಾಗ ಸಂಜಯ್ ಗೌಡ್ರು ಅವರಿದ್ದರು, ಶರವಣ ಅವರಿದ್ದರು. ಸೊ ತುಂಬ ಖುಷಿ ಆಗ್ತಿದೆ ದಟ್ ನೀವು ಈ ಥರ ಇನಿಷಿಯೇಟಿವ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ ಸರ್. ನೀವು ತುಂಬ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀರಾ, ಹಾಗೆ ನಮ್ಮೆಲ್ರಿಗೆ ಒಂದು ಒಳ್ಳೆ ಮಾದರಿ. ಹಾಗೆ ಸಂಜಯ್ ಗೌಡ್ರು ಅವರು ಕೂಡ, ಅವ್ರ ಬಗ್ಗೆ ನಾವು ಹೇಳಬೇಕು. ಪ್ರತಿಯೊಂದು ಒಂದು ಕಾರ್ಯಕ್ರಮ ಆಗಬೇಕಂದ್ರೆ ಈ ಥರ ಬೆಂಬಲ ಬೇಕು, ಮಾರಲ್ ಸಪೋರ್ಟ್, ಯಾವುದೋ ಒಂದು ರೀತಿ ಬೆಂಬಲ ಇದ್ರೇ ಸಾಧ್ಯ ಆಗುತ್ತೆ. ಆ್ಯಂಡ್ ಇದು ಒಂದು ತುಂಬ ಒಂದು ಒಳ್ಳೆ ಇನಿಷಿಯೇಟಿವ್. ನಾನು ಫೆಮಿನಿಸ್ಟ್ ಅಂತ ಹೇಳ್ತಾ ಇಲ್ಲ, ಬಟ್ ಇಂಥ ಕಾರ್ಯಕ್ರಮಗಳು ಬೇಕು. Because ಖಂಡಿತ ಒಂದು ಹೀರೋ ಪ್ರಧಾನ ಇಂಡಸ್ಟ್ರಿ ಅಂತ ನಾವು ಹೇಳ್ಬೋದು. ನಾವು ತುಂಬ ಖುಷಿ ಪಡ್ತೀವಿ ನಮ್ಮ ಹೀರೋಗಳ ಬಗ್ಗೆ. ಬಟ್ ಹಾಗೆ ನೀವು ಹೀರೋಯಿನ್ಗಳನ್ನ ಗುರುತಿಸಿ ಇದು ಒಂದು ಹೀರೋಯಿನ್ ಬರೀ with females and even technicians ಆಗಲಿ, ಮೀಡಿಯಾದವರಾಗಲಿ, ಎಲ್ಲ ವೆಮೆನ್ ಇಟ್ಕೊಂಡು ಒಂದು ಆಯ್ಕೆ ಮಾಡಿದ್ದೀರಾ. ಅದು ತುಂಬ ಖುಷಿ ಆಗ್ತಿದೆ ನನಗೆ ಎಸ್ಪೆಷಲಿ. ಆ್ಯಂಡ್ ಈ ಥರ ಇನ್ನೂ ಜಾಸ್ತಿ ಕಾರ್ಯಕ್ರಮಗಳಾಗಲಿ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ನನಗೆ ಇವಾಗ ಕೂತ್ಕೊಂಡು ಅನಿಸ್ತು, ನಮಗೆ ಒಂದು ಸ್ಯಾಂಡಲ್ವುಡ್ ವಿಮೆನ್ ಸಂಘ ನಾವು ಮಾಡಬೇಕು ಅಲ್ವಾ? I think we need one in Sandalwood. All of us can get together, because ನಾನು ಆಗಲೇ ಅನುಗೆ ಹೇಳ್ತಿದ್ದೆ, ಬ್ಯಾಕ್ ಇನ್ the day ನಾವು ಬಿಫೋರ್ the caravan ನಾವೆಲ್ಲರೂ ಸೇರಿಕೊಂಡು ಶೂಟಿಂಗ್ ನಂತರ ಊಟ ಮಾಡ್ತಿದ್ವಿ, ಬ್ರೇಕ್ ಟೈಮಲ್ಲಿ cricket ಆಡ್ತಿದ್ವಿ, ಏನೋ ಒಂದು ಗೆಟ್ ಟುಗೆದರ್ ಇತ್ತು.
Yes, of course we need.
ಇವಾಗ ಎಲ್ಲರೂ ಐಸೋಲೇಟ್ ಆಗಿಬಿಟ್ಟಿದ್ದೀವಿ ನಾವು ನಮ್ಮ ಕ್ಯಾರವ್ಯಾನ್, ನಮ್ಮ ಫೋನ್ಗಳಲ್ಲಿ. ಸೊ ಈ ಥರ ನಾವು ಒಂದು ಒಗ್ಗಟ್ಟು, ಒಂದು ಫ್ಯಾಮ್ಲಿ, ಒಂದು ವಾತಾವರಣ ಬೇಕಂದರೆ we should do things like this. And I am looking forward to meeting all the girls who are coming to play. And ತುಂಬ ಖುಷಿ ಆಗ್ತಿದೆ ದಟ್ ನೀವೆಲ್ಲರೂ ಬಂದಿದ್ದೀರಾ ಇವತ್ತು. And really excited. Thank you, Peter, for this opportunity and everyone present here. Thank you so much. God bless you.
Thank you, thank you ma'am.
ನಾನಾ?
ಹಾ, batting, bowling?
Batting, batting.
Batting.
Bat ಅಭ್ಯಾಸ ಇದೆ ಸ್ವಲ್ಪ, ಆ್ಯಕ್ಷನ್ ಮೂವೀಸ್ ಮಾಡಿ ಮಾಡಿ.
ಆ ಥರನಾ?
ಎಸ್. ಆ ಥರ ಇನ್ನೊಂದು ಬ್ಯಾಟಿಂಗು ಅಭ್ಯಾಸ ಇದೆ.
ಚೆನ್ನಾಗಿದೆ, ಚೆನ್ನಾಗಿದೆ. <laughs> ಅದ್ರ ನಾ ಪೀಟರ್ ಅವ್ರು ನೋಡ್ಕೋತಾರೆ ಖಂಡಿತವಾಗಿ.
ಅದೇ.
Anyway, thank you, thank you very much. ಇನ್ನ ಮೋಸ್ಟ್ welcome.
Thank you Niranjan, thank you. And ನೀವು ನಮ್ಗಿಂತ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಬ್ಯೂಟಿಫುಲ್ ಜಾಕೆಟ್ನಲ್ಲಿ ಎಲ್ಲ ಫಲಫಲಾಗಿ. So God bless you. And ನನ್ನ ದೃಷ್ಟಿ ತೆಗಿಬೇಕು.
Thank you. ಹಿಂಗೆ ಅಂತೀರ, ಒಂಚೂರು ಪೇಮೆಂಟ್ ಜಾಸ್ತಿ ಇಸ್ಕೋತಾರೆ.